ಓಂ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಸೋಮವಾರ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಇಡೀ ಭಾರತದ ದೇಶನೇ ಅಯೋಧ್ಯೆಗೆ ಒಂದು ಮಹತ್ವವನ್ನು ಕೊಡ್ತಕ್ಕಂಥ ದಿನ ಸಹಿತವಾಗಿ ರಾಮನ ಪ್ರತಿಷ್ಠಾಪನಾ ದಿನ, ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತಿನ ದಿನ, ಐತಿಹಾಸಿಕ ದಿನ. ಖಂಡಿತ ಎಲ್ಲರೂ ಸಹಿತವಾಗಿ ರಾಮನ ನಾಮಸ್ಮರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷತೆ. ಜೊತೆಗೆ ಸಂಕಷ್ಟಗಳು ದೂರ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಸಾಧ್ಯವಾದರೆ ಶ್ರೀರಾಮ ರಾಮ ರಾಮೇತಿ ರಾಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮ ವರಾನನೆ, ಈ ಮಂತ್ರ ನಿಜವಾಗ್ಲೂ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಎಲ್ಲದಕ್ಕೂ ಕೂಡ ಶ್ರೀರಾಮ ನಾಮ ವರಾನನೆ ಎಲ್ಲದೂ ರಾಮನಾಮದಿಂದ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಖಂಡಿತ ಇವತ್ತಿನ ದಿನ ಬಹಳ ವಿಶೇಷ ಸೋಮವಾರದ ದಿನ. ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥ ಸಮಯವನ್ನು ನೋಡೋಣ. ಶುಭ ಫಲಗಳು ಯಾರಿಗೆ ಅಭಿವೃದ್ಧಿ ಕೊಡುತ್ತೆ ಇವತ್ತಿನ ದಿನ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ತಕ್ಕಂಥ ಸಮಯ. ಇವತ್ತಿನ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥ ದಿನ, ಬ್ರಹ್ಮ ಯೋಗ ಹಾಗೆ ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು vrishabha rashi ಮೃಗಶೀರ ಮಹಾನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ 8:33 ಬೆಳಗ್ಗೆ ಇಂದ 9:55 ಕೂಡ. ಯಮಗಂಡಕ ಕಾಲ ಬೆಳಗ್ಗೆ 11:17 12:38 ಕೂಡ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 2 ಗಂಟೆಯಿಂದ 3:22 ಕೂಡ. ಇವತ್ತಿನ ದಿನ ದುಷ್ಟ ಮುಹೂರ್ತ, ಅಂದರೆ ಈ ಮುಹೂರ್ತ ಶುಭವಲ್ಲ ಅಂತ ಕೂಡ ನೋಡಿ. 12:54 1:36 ಕೂಡ ಉತ್ತಮವಾದಂಥ ಕಾಲ. ಸಂಚಾರದ ಕಾಲ, ಸಂಚಾರ ಯಾವ ಶುಭ ಕಾರ್ಯಕ್ಕೆ ಸಂಚಾರ ಮಾಡಬೇಕು ಅದು ಇಷ್ಟು ಉತ್ತಮವಾದಂಥ ಕಾಲವಲ್ಲ. ಬೆಳಗ್ಗೆ 9:21 10:03 ಅಷ್ಟು ಉತ್ತಮ. ಮಾತುಕತೆ ವಿಚಾರ ಯಾವುದೇ ಆದಂಥ ಮಾತುಕತೆಗಳಿಗೂ ಅತ್ಯುತ್ತಮವಾದಂಥ ಸಮಯವಲ್ಲ ಇದು ಅಂತ ನೋಡೋದು. ಹಾಗೆ ಮೃಗಶೀರ ನಕ್ಷತ್ರ ಅಂದರೆ ಕುಜನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅತ್ಯದ್ಭುತವಾಗಿರ್ತಕ್ಕಂಥ ಇವತ್ತಿನ ದಿನ ದ್ವಾದಶ ರಾಶಿಯ ಫಲಗಳನ್ನು ನೋಡೋಣ. ಮೊದಲು ಮೇಷರಾಶಿಯ ಫಲಗಳನ್ನು ತಗೊಳ್ಳೋಣ. ಮೇಷರಾಶಿಯವರ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ಹಾಗೆ ಗುರು ಲಗ್ನದಲ್ಲಿ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕಾ? ನಾನು ಹೇಳಿರ್ತಕ್ಕಂಥ ಮಂತ್ರವನ್ನ ಸಾಧ್ಯವಾದಷ್ಟು ಇಡೀ ದಿನ 108 ಬಾರಿ ಆಗಿರ್ಬೋದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಆರೋಗ್ಯಾಭಿವೃದ್ಧಿ, ಧನಾಭಿವೃದ್ಧಿ, ಭಾಗ್ಯಾಭಿವೃದ್ಧಿ ಎಲ್ಲವನ್ನು ಸಿಗ್ತಕ್ಕಂಥದ್ದು ಗುರುವಿನ ಆಶೀರ್ವಾದ. ಒಂದು ರೀತಿಯಾಗಿ ಪರಿವರ್ತನಾ ದಿನ ಸಹಿತವಾಗುತ್ತೆ. ಹಾಗೆ ವೃಷಭ ರಾಶಿಯ ಫಲ ಹೇಗಿದೆ? ವೃಷಭ ರಾಶಿಯವರಿಗೂ ಸಹಿತ ನಾವು ನೋಡೋದಾದ್ರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಖಂಡಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಅಷ್ಟಮ ಭಾವದಲ್ಲಿ ಕುಜನಿದ್ದಾನೆ. ಒಂದು ನಾನು ಈಗಾಗಲೇ ಹೇಳ್ದಾಗೆ ಸುಮ್ಮನೆ ಯಾರೊಟ್ಟಿಗೂ ತಂಟೆ ತಕರಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವತ್ತಿನ ದಿನ ಆ ಪರಿಸ್ಥಿತಿ ಬರುತ್ತೆ. 100% ಭೂಮಿಯ ವಿಚಾರದಲ್ಲಿ ಬರ್ಬೋದು, ಅಥವಾ ನೆರೆಹೊರೆಯವರೊಟ್ಟಿಗೆ ಅಣ್ಣ ತಮ್ಮರ ವಿಚಾರದಲ್ಲಿ ಬರ್ಬೋದು. ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ವ್ಯಾಜ್ಯಗಳನ್ನ ಮಾಡ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಕೆಂಪು ಕಲ್ಸಕ್ಕರೆಯನ್ನ ದಾನ ಮಾಡಿ ಇವತ್ತಿನ ದಿನ ಖಂಡಿತ ವಿಶೇಷವಾಗುತ್ತೆ. ರಾಮನ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಇಡೀ ದಿವಸ ಬಹಳ ಒಳ್ಳೇದು. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿದೆ? ಮಿಥುನ ರಾಶಿಯವರಿಗೆ ಖಂಡಿತ ಇವತ್ತಿನ ದಿನ ನಿಮ್ಮ ಪ್ರಯತ್ನ ಆಗಿರ್ಬೋದು, ನಿಮ್ಮ ಯಾವುದೇ ಆದಂಥ ಸಂಕಷ್ಟಗಳು ದೂರ ಆಗ್ತಕ್ಕಂಥ ದಿನ ಸಹಿತವಾಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ವಾಹನದಿಂದ ಎಚ್ಚರಿಕೆ ಅಥವಾ ಮನೆಯ ವಾತಾವರಣದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿ ಕದಡ್ತಕ್ಕಂಥ ದಿನ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತ ಆಧ್ಯಾತ್ಮಿಕವಾಗಿ ಶಿವನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಅಥವಾ ಹನುಮಾನ್ ಚಾಲೀಸವನ್ನ ಮಿಥುನ ರಾಶಿಯವರು ಸಹಿತವಾಗಿ ಪಠಣೆ ಮಾಡೋದ್ರಿಂದ ಖಂಡಿತ ಉತ್ತಮದ ಕಾಲ. ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೂ ಸಾಧಾರಣವಾಗಿರ್ತಕ್ಕಂಥ ದಿನ ಸಹಿತವಾಗಿ ಆಗಿರೋದ್ರಿಂದ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯ ಫಲ ಹೇಗಿದೆ? ಖಂಡಿತ ಕಟಕ ರಾಶಿಯವರಿಗೆ ಇವತ್ತಿನ ದಿನ ಸಹಿತವಾಗಿ ಅದ್ಭುತವಾಗಿರ್ತಕ್ಕಂಥ ದಿನ. ತಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಭೂಮಿಯ ವಿಚಾರ ಆಗಿರ್ಬೋದು, ಅಥವಾ ನಿಮ್ಮ ಸೈಟ್ ವಿಚಾರಗಳಾಗಿರ್ಬೋದು, ಮನೆಯ ವಿಚಾರಗಳಾಗಿರ್ಬೋದು, ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರ್ತಕ್ಕಂಥದ್ದು. ಆದಷ್ಟು ಶಿವನ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಹಾಗೆ ರಾಮನ ನಾಮಸ್ಮರಣೆಯಿಂದ ಅತ್ಯಧಿಕವಾದಂಥ ಇನ್ನಷ್ಟು ಫಲಗಳ ಅಭಿವೃದ್ಧಿ. ಹಾಗೆ ಸಿಂಹರಾಶಿಯ ಫಲ ಹೇಗಿದೆ? ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಅಡಚಣೆ ಬರ್ತಕ್ಕಂಥ ದಿನ ಆಗುತ್ತೆ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ನಾವು ನೋಡ್ಬೋದು. 9ರ ಸ್ಥಾನ ಗುರುವಿನ ಬಲ, ಹಾಗೆ 9ರ ಸ್ಥಾನ ಕುಜನ ಒಂದು ಅಂಶಗಳನ್ನು ನೋಡಿದಾಗ ಒಂದು ರೀತಿಯಾಗಿ ಪಂಚಮ ಸ್ಥಾನದಲ್ಲಿ ಕುಜನಿದ್ದಾನೆ. 9ರ ಅಧಿಪತಿ ಆಗಿರ್ತಕ್ಕಂಥದ್ದು, ಚತುರ್ಥಾಧಿಪತಿ ಆಗಿರೋದು, ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ನಾವು ನೋಡ್ಬೋದು. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವ್ರಿಗೆ ಚತುರ್ಥ ಭಾವದಲ್ಲಿ ಕುಜನಿದ್ದಾನೆ, ಹಾಗೆ 9ರ ಭಾವದಲ್ಲಿರ್ತಕ್ಕಂಥದ್ದು ಚಂದ್ರ, ಹಾಗೆ ಅಷ್ಟಮ ಅಧಿಪತಿಯಾಗಿರ್ತಕ್ಕಂಥ ಗುರು ಅಷ್ಟಮ ಸ್ಥಾನದಲ್ಲೇ ಕೂತಿದೆ. ಅಷ್ಟಮಕ್ಕೆ ಅಂದ್ರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಗುರು ಅಷ್ಟಮ ಸ್ಥಾನದಲ್ಲಿ ಕೂತಿದೆ. ಒಂದು ರೀತಿಯಾಗಿ ಈ ಕನ್ಯಾ ರಾಶಿಯ ಫಲಾನುಫಲಗಳನ್ನು ನಾವು ನೋಡೋದಾದ್ರೆ, ಕನ್ಯಾ ರಾಶಿಯವರಿಗೆ ಭೂಮಿ ಪ್ರಾಪ್ತಿ ಅಂತ ನಾವು ನೋಡಿದ್ವಿ. ಭೂಮಿ ಪ್ರಾಪ್ತಿ ಆಗ್ತಕ್ಕಂಥದ್ದು ಅಥವಾ ವಿಶೇಷವಾಗಿ ನಿಮ್ಮ ಹಿರಿಯರ ಆಸ್ತಿ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಥವಾ ಹೆಂಡತಿಯಿಂದ ಸ್ವಲ್ಪ ಮಟ್ಟಿಗೆ ಲಾಭ ಸಿಗ್ತಕ್ಕಂಥದ್ದು, ಹಿರಿಯರ ಒಂದು ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಭೂಮಿಯಿಂದ ಲಾಭ ವಿಚಾರ ನಾವು ನೋಡ್ತೀವಿ. ಆದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅಥವಾ ಕಡಲೆಬೇಳೆ ಅರಿಶಿಣವನ್ನು ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಮಟ್ಟಿಗೆ ಗುರುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತದೆ. ಹಾಗೆ ತುಲಾ ರಾಶಿಯ ಫಲಾಫಲ ಹೇಗಿದೆ? ತುಲಾ ರಾಶಿಯವರಿಗೂ ಸಹಿತವಾಗಿ ಒಂದು ರೀತಿಯ ವಿಶೇಷವಾಗಿರ್ತಕ್ಕಂಥ ಪ್ರಯಾಣಗಳು ಸಿದ್ಧತೆ, ಆಧ್ಯಾತ್ಮಿಕವಾದಂಥ ದಿನ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ದಿನ ಸಹಿತವಾಗಿರುತ್ತೆ. ಮದುವೆ ಮಾತುಕತೆಯಲ್ಲಿ ಉತ್ಕೃಷ್ಟವಾದಂಥ ಫಲಗಳನ್ನು ನೋಡ್ತೀರಾ. ಕಂಕಣ ಭಾಗ್ಯ ಸಿಗ್ತಕ್ಕಂಥ ವಾರ ಖಂಡಿತ ಬಹಳ ವಿಶೇಷವಾಗಿ ಸೋಮವಾರ ನಿಮಗೆ ವಿಶೇಷ ದಿನ ಸಹಿತವಾಗ್ತದೆ. ಜೊತೆಗೆ ರಾಮನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಇದ್ದಿದ್ದು ಬಹಳಷ್ಟು ಅದ್ಭುತವಾಗಿ ಬರುತ್ತೆ. ಹಾಗೆ ಈ ಚಿಕ್ಕ ಮಕ್ಕಳಿಗೆ ಹಳದಿ ಸ್ವೀಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಕೇತುವಿನ ಉಪಶಮನ ಆಗುತ್ತೆ. ನೋಡಿ, 6-12 ಕೋದಂಡ ರಾಹು ಯೋಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ದಿನ ಖಂಡಿತ ಅದ್ಭುತವಾಗಿದೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿದೆ? ವೃಶ್ಚಿಕ ರಾಶಿಯವರಿಗೆ ಧನಭಾವದಲ್ಲಿ ಕುಜನಿದ್ದಾನೆ, ಮೃಗಶೀರ ನಕ್ಷತ್ರ, ಹಾಗೆ ಸಪ್ತಮ ಭಾವದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ, ಆರರ ಭಾವದಲ್ಲಿ ಗುರು. ಖಂಡಿತ ಇವೆಲ್ಲ ವಿಶೇಷತೆಯನ್ನು ಫಲಾಫಲ ನೋಡೋದಾದ್ರೆ ವೃಶ್ಚಿಕ ರಾಶಿಯವರಿಗೂ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳಿದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದಿಂದ ಧನಾಗಮವನ್ನು ನೋಡ್ತೀರಿ. ಯಾವುದೇ ಕೆಲಸ ಕಾರ್ಯಗಳು ವಿಶೇಷವಾಗಿ ರಾಜಸನ್ಮಾನ, ರಾಜಮರ್ಯಾದೆ ಇರ್ತಕ್ಕಂಥ ದಿನ ಸಹಿತವಾಗಿ ವೃಶ್ಚಿಕ ರಾಶಿಯವರಿಗಾಗುತ್ತೆ. ಹಾಗೆ ಧನುರ್ರಾಶಿಯ ಫಲಾಫಲ ಹೇಗಿದೆ? ಈ ಧನುರ್ರಾಶಿಯವರಿಗೆ ಲಗ್ನದಲ್ಲೇ ಕುಜ ಶುಕ್ರ ಬುಧರಿದ್ದಾರೆ. ಪಂಚಮ ಭಾವದಲ್ಲಿ ಗುರು, ಗುರುವಿನ ಆಶೀರ್ವಾದ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ಆರರ ಭಾವದಲ್ಲಿ ಚಂದ್ರ ಮೃಗಶೀರ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆ, ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಿದೆ. ತನ್ನಾಗಿ ತಮ್ಮಿಂದಲೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತೀರಾ ಬಿಟ್ಟರೆ ಅನ್ಯಥಾ ಬೇರೆಯವರಿಂದ ಆಗೋದಿಲ್ಲ. ಸ್ವಲ್ಪ ನಿಮ್ಮ ಹಮ್ಮಾಗಿರ್ಬೋದು, ಕೋಪ ಇರ್ಬೋದು, ಎಲ್ಲ ವಿಚಾರಗಳನ್ನು ಅಥವಾ ಅತಿಯಾದಂಥ ಓವರ್ ಕಾನ್ಫಿಡೆನ್ಸನ್ನು ಇವತ್ತಿನ ದಿವಸ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಯಾವುದೇ ವಿಚಾರ ಸುಮ್ಮನೆ ಏನೋ ಏಕಾಬೈಕಿ ಹೋಗ್ತಕ್ಕಂಥದ್ದಲ್ಲ, ಸ್ವಲ್ಪ ಆಲೋಚನೆಗಳನ್ನು ಮಾಡಿ ಆ ಒಂದು ದಿನ ನೀವು ಕಳೆದಿದ್ದೇ ಆದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಸಿಗ್ತದೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿದೆ? ಮಕರ ರಾಶಿಯವ್ರಿಗೆ ಇವತ್ತಿನ ಸಹಿತವಾಗಿ ಸ್ವಲ್ಪ ಎಚ್ಚರಿಕೆ, ವಾಹನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನೋಡಿ, ಸಮಸ್ಯೆಗಳು ಲಾಭಾಧಿಪತಿಯಾಗಿರ್ತಕ್ಕಂಥದ್ದು 12ರ ಭಾವದಲ್ಲಿದೆ, ಚತುರ್ಥಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ 12ರ ಭಾವದಲ್ಲಿದೆ, 6ರ ಭಾವದಲ್ಲಿರ್ತಕ್ಕಂಥದ್ದು ವಿಶೇಷವಾಗಿ ನೋಡಿ, ಚಂದ್ರನ ಸ್ಥಾನಮಾನಗಳನ್ನು ನಾವು ನೋಡೋದಾದ್ರೆ ಚಂದ್ರನ ಸ್ಥಾನ ಪಂಚಮ ಸ್ಥಾನ, ಹಣಕಾಸಿನ ವ್ಯವಸ್ಥೆ, ಹಣಕಾಸಿನಲ್ಲಿ ಮೋಸ ಹೋಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ನಷ್ಟವಂತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಿಂದ ಜಾಗರೂಕತೆ. ಕೆಂಪು ಕಲ್ಸಕ್ರೆ ಅಥವಾ ತೊಗರಿ ವೇಳೆ ಬಡವರಿಗೆ ದಾನ ಮಾಡ್ತಕ್ಕಂಥದ್ದು. ಕುಜನ ದೋಷ ಜಾಸ್ತಿ ಇದೆ, ವಾಹನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ, ಜಾರಿ ಬೀಳ್ತಕ್ಕಂಥದ್ದು ಒಂಚೂರು ಕಾಣಿಸ್ತಾ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ, ಮೋಸ ಹೋಗ್ತಕ್ಕಂಥ ದಿನ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿದೆ? ಕುಂಭರಾಶಿಯವ್ರಿಗೆ ಇವತ್ತಿನ ದಿನ ವಿಶೇಷವಾಗಿ ಚತುರ್ಥ ಭಾವ, ತಾಯಿ ಕಡೆಯಿಂದ ಲಾಭ ಸಿಗ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಸೈಟ್ ಖರೀದಿ ಯೋಗ ಇರ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು, ಮಾರಾಟದಿಂದ ಲಾಭ ಬರ್ತಕ್ಕಂಥದ್ದು ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ದಿನ ಕುಂಭರಾಶಿಯವರಿಗೂ ಸಹಿತವಾಗಿದೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿದೆ? meena rashi ಯವ್ರಿಗೆ ತಮ್ಮ ಕ್ರಿಯೇಟಿವ್ ಮನಸ್ಥಿತಿಯಿಂದ ಅಥವಾ ತಮ್ಮ ತೋಳ್ಬಲದಿಂದ ಅಥವಾ ನಿಮ್ಮ ಸಹಪಾಠಿಗಳ ಒಂದು ಸಹಾಯದಿಂದ ಹೆಸರು ಕೀರ್ತಿ ಸಂಪಾದನೆ ಸಿಗ್ತಕ್ಕಂಥದ್ದು ಇರುತ್ತೆ. ಯಾರಾದರೂ ನಿಮ್ಮ ಕಷ್ಟಗಳಿಗೆ ಅಂದರೆ ಸಪೋರ್ಟ್ ಮಾಡ್ತಕ್ಕಂಥ ದಿನ ಸಹಿತವಾಗುತ್ತೆ. ಎಷ್ಟೋ ದಿನ ಏನೋ ಒಂದು ವಿಚಾರವಾಗಿತ್ತು, ಯಾವುದೋ ಒಂದು ವಿಚಾರಗಳು ಸ್ವಲ್ಪ ಪೆಂಡಿಂಗ್ ಇತ್ತು, ನಿಮ್ಮ ಕೋಆರ್ಡಿನೇಟ್ಸಿಂದ ಆ ವಿಚಾರವಾಗಿ ಇವತ್ತಿನ ದಿನ ವಿಶೇಷ ಬಲ, ಸ್ನೇಹಿತರಿಂದ ಬಲ ಸಿಗ್ತಕ್ಕಂಥ ದಿನ meena ರಾಶಿಯವ್ರಿಗಿರ್ತದೆ. ಆದರೆ ಸುಮ್ಮನೆ ಏಕಾಏಕಿ ಯಾವುದಾದ್ರೂ ಒಂದು ಮಾತಿನಿಂದ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ನಿಮ್ಮ ಮಾತಿನ ಮೇಲೆ ಹಿಡಿತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಧನಾಗಮ, ಏಕೆಂದರೆ ಧನದ ಸ್ಥಾನದಲ್ಲಿ ಗುರು ಇದ್ದಾನೆ, ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಇವತ್ತಿನ ದಿನ ಸೋಮವಾರ ಖಂಡಿತ ರಾಮನ ನಾಮಸ್ಮರಣೆಯನ್ನ ಮಾಡ್ಕೊಳ್ಳಿ. ಇಡೀ ದಿವಸ ನಿಮ್ಗೆ ಎಷ್ಟು ಸಾರಿ ಈ ಮಂತ್ರ ಹೇಳಕ್ಕಾಗ್ತದೋ ಅಷ್ಟು ಸಾರಿ ಈ ಮಂತ್ರ ನಾನು ಹೇಳಿದ ಹಾಗೆ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿ. ಖಂಡಿತ ಅದ್ಭುತವಾದಂಥ ಫಲಗಳು ನಿಮಗೆ ಇಡೀ ವರ್ಷ ನಿಮ್ಮನ್ನು ಅಭಿವೃದ್ಧಿಗೆ ತಡ್ಕೊಂಡ್ರು. ಅಷ್ಟು ಉತ್ತಮದ ದಿನ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.